ಪಟ್ಟನಾಯಕನಹಳ್ಳಿ ರೈತ ಮತ್ತು ಜನರ ಮಹತ್ವಾಕಾಂಕ್ಷೆ ಸಾಕಾರಗೊಳಿಸುವ ನಿಟ್ಟಿನಲ್ಲಿ ಗೌಡಗೆರೆ ಹಾಗೂ ಹುಲಿಕುಂಟೆ ಹೋಬಳಿಗಳ ಕೆರೆಗಳಿಗೆ ಇನ್ನು 6 ತಿಂಗಳಲ್ಲಿ ತಲಾ 1 ಟಿಎಂಸಿ ನೀರು ಹರಿಸುವ ಇಚ್ಛೆ ಹೊಂದಿದ್ದೇನೆ. ಕೊಟ್ಟ ಮಾತು ಎಂದು ತಪ್ಪುವವನಲ್ಲ ಈ ಜಯಚಂದ್ರ ಎಂದು ದೆಹಲಿ ವಿಶೇಷ ಪ್ರತಿನಿಧಿ ಶಾಸಕ ಟಿಬಿ ಜಯಚಂದ್ರ ಶಿರಾದಲ್ಲಿ ಹೇಳಿದ್ದಾರೆ. ಶಿರಾ ತಾಲೂಕಿನ ಗೌಡಗೆರೆ ಗ್ರಾಮ ಪಂಚಾಯಿತಿ ನೂತನ ಕಟ್ಟಡ ನಿರ್ಮಾಣಕ್ಕೆ ಶಂಕುಸ್ಥಾಪನೆ ನೆರವೇರಿಸಿ ಮಾತನಾಡಿದ ಅವರು, ಮಹಾತ್ಮ ಗಾಂಧೀಜಿಯವರ ಗ್ರಾಮ ಸ್ವರಾಜ್ ಪರಿಕಲ್ಪನೆ ಸಾಕಾರಗೊಂಡು ಗ್ರಾಮಗಳು ಅಭಿವೃದ್ಧಿ ಕಾಣಬೇಕು, ಇದಕ್ಕೆ ಸ್ಥಳೀಯ ಆಡಳಿತ ವ್ಯವಸ್ಥೆಗೆ ಬಲ ತುಂಬಬೇಕು ಎಂಬ ಉದ್ದೇಶದಿಂದ ಶಿರಾ ತಾಲೂಕಿನಲ್ಲಿ ನೂತನ ಗ್ರಾಮ ಪಂಚಾಯಿತಿ ಕಟ್ಟಡಗಳನ್ನು ನಿರ್ಮಾಣ ಮಾಡುವಂತಹ ಮಹತ್ವದ ಕಾರ್ಯ ಮಾಡುತ್ತಿದ್ದೇನೆ. ಹೇಮಾವತಿ ನೀರು ತಾಲೂಕಿಗೆ ವರದಾನವಾಗಿದ್ದು, ಕೆರೆಗಳು ಭರ್ತಿಯಾಗಿ ನಾನು ನಿರ್ಮಾಣ ಮಾಡಿರುವ ಬ್ಯಾರೇಜ್ಗಳಲ್ಲಿ ಕಿಲೋಮೀಟರ್ ಗಟ್ಟಲೆ ನೀರು ನಿಂತಿರುವುದು ನನಗೆ ಹೆಚ್ಚು ಹರ್ಷ ನೀಡುತ್ತದೆ. ರಾಜ್ಯದ ಮಹತ್ವಾಕಾಂಕ್ಷೆಯ ಮೇಕೆದಾಟು ಯೋಜನೆಗೆ ಹಸಿರು ನಿಶಾನೆ ದೊರೆತದ್ದು ಶಿರಾ ತಾಲೂಕಿಗೂ ಕೂಡ 2 ಟಿಎಂಸಿ ನೀರು ಲಭ್ಯವಾಗಲಿದೆ. ಹೇಮಾವತಿ, ಅಪರಭದ್ರ, ಎತ್ತಿನಹೊಳೆ, ಮೇಕೆದಾಟು ನೀರಾವರಿ ಯೋಜನೆಗಳಿಂದ ಲಭ್ಯವಿರುವ ನೀರು ತಾಲೂಕಿನಲ್ಲಿ ಅಂತರ್ಜಲ ಹೆಚ್ಚಿಸಲು ಕಾರಣವಾಗಲಿದ್ದು, ಇನ್ನು 5 ದಶಕ ಕಳೆದರೂ ಕುಡಿಯುವ ನೀರಿನ ಸಮಸ್ಯೆ ಬಾರದಂತೆ ನೋಡಿಕೊಳ್ಳಲಿದ್ದು, ಮುಂದಿನ ಯುವ ಪೀಳಿಗೆಗೆ ಇಂತಹ ಯೋಜನೆ ಜೀವನ ಪರಿವರ್ತನೆಗೆ ಸಾಕಾರವಾಗಲಿದೆ ಎಂದರು. ಇನ್ನು ಕಾರ್ಯಕ್ರಮದಲ್ಲಿ ಗೌಡಗೆರೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸಿ ಈಶ್ವರ್, ಡಾಕ್ಟರ್ ಗೋಮು ನಾಗರಾಜ್, ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರಿ ಸಂಘದ ಅಧ್ಯಕ್ಷ ಹುಣಸೆಹಳ್ಳಿ ಶಶಿಧರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಆರ್ಡಿಇಒ ಪಿಎಂ ರಾಘವೇಂದ್ರ ಸೇರಿದಂತೆ ಗ್ರಾಮ ಪಂಚಾಯಿತಿ ಸಿಬ್ಬಂದಿಗಳು ಉಪಸ್ಥಿತರಿದ್ದರು.
ಈಗ ನಾನು ಹೆಚ್ಚು ಮಾತಾಡಕ್ಕೆ ಹೋಗೋದಿಲ್ಲ. ನೀವೆಲ್ಲ ಮಾತಾಡಿದ್ದನ್ನೆಲ್ಲದನ್ನು ಕೂಡ ಕೇಳಿದ್ದೀನಿ. ನಿಮ್ಮ ಮನಸ್ಸಿನ ವೇದನೆ ಏನಿದೆ ಅಂತಕ್ಕಂಥದ್ದನ್ನು ನಾನು ಅರ್ಥ ಮಾಡ್ಕೊಂಡಿದ್ದೀನಿ. ನಾವು ಈ ಕಾರ್ಯಕ್ರಮಕ್ಕೆ ರೂವಾರಿಗಳು ಅಂತ ಹೇಳಿದರೆ ನಾವು ಮರಿಲಾರ್ದೆ ಇರತಕ್ಕಂಥವ್ರು ಅಂತಂದ್ರೆ ಸಣ್ಣಮ್ಮನವರು. ಬಹುಶಃ ಅವರು ಈ ಜಾಗ ಆ ಜಾಗ ಕೊಡದಲೇ ಇದ್ದಿದ್ರೆ ನಾವೇನು ಮಾಡೋಕ್ಕಾಗ್ತಿರಲ್ಲ. ಬಹುಶಃ ಇವತ್ತಿಂತ ದಾನಿಗಳು ಕೂಡ ಇದಾರಲ್ಲ ಅಂತೇಳಿ. ಈ ಮುಂದೆ ಕೂತಿರೋರೆಲ್ಲ ಬಹಳ ಜನ ಶ್ರೀಮಂತರಿದ್ದೀರಿ, ಯಾರಿಗೂ ಇಂಥ ಮನಸ್ಸಿಲ್ಲ. ಇನ್ನೂ ಕೂಡ ದಾನ ಧರ್ಮ ಬಹುಶಃ ಇದ್ರ ಬಗ್ಗೆ ಯೋಚನೆ ಮಾಡ್ತಕ್ಕಂಥ ಜನ ಉಳಿದಿದ್ದಾರೆ ಅನ್ನೋದಕ್ಕೆ ಸಣ್ಣಮ್ಮನವರೊಬ್ರು.
ಮತ್ತು ಅಲ್ಲಿ ಶ್ರೀಧರ್ ಅಂತೇಳಿ ಅವರೊಬ್ಬರು ಒಂದು 13 ಗುಂಟೆ ಕೊಟ್ಟಿದ್ದಾರೆ. ಸೊ ಈ ರೀತಿಯಾಗಿ ಇವರಿರೋದ್ರಿಂದ ಇನ್ನೂ ಕೂಡ ಮಳೆ ಬೆಳೆ ದಾನ ಧರ್ಮ ಸತ್ಯ ಅನ್ನೋದು ಉಳಿದಿದೆ. ಅವ್ರಿಗೆ ನಾವೆಲ್ಲರೂ ಸೇರಿ ಧನ್ಯವಾದನ ಹೇಳೋಣ. ಮತ್ತು ಯಾವತ್ತೂ ಕೂಡ ಅವರು 2 ಕಟ್ಟಡಕ್ಕೆ ಸುಮಾರು ಇಷ್ಟು ಜಾಗ ಕೊಟ್ಟಿರ್ತಕ್ಕಂಥವ್ರಿಗೆ ಅವರಿಗೆ ಶಾಶ್ವತವಾಗಿ ಅವರ ಹೆಸರು ಯಾವತ್ತೂ ಕೂಡ ಮರೀದೇ ಇರತಕ್ಕಂಥ ರೀತಿಯಲ್ಲಿ ಇರಲಿ. ಅದಕ್ಕೂ ನಾವು ಏನಾದ್ರು ಒಂದು ಕಾರ್ಯಕ್ರಮವನ್ನು ರೂಪಿಸೋಣ. ಎಲ್ಲ ಸ್ಟೋನ್ನಲ್ಲೂ ಕೂಡ ಅವ್ರ ಹೆಸರು ಹಾಕ್ಬೇಕು. ಸೊ ಅದರ ಎಲ್ಲೋ ಒಂದು ಕಡೆ ಮುಂದಿನ ಪೀಳಿಗೆನೂ ಕೂಡ ಇಂಥವ್ರಿದ್ದರೂ ಈ ಥರ ಸಹಾಯ ಮಾಡಿದ್ರು ಅಂತಕ್ಕಂಥದ್ದು ಅರ್ಥ ಆಗಬೇಕು ಅಂತಕ್ಕಂಥ ಮಾತು ಹೇಳಿ, ಈಗ ನೀರಾವರಿ ಬಗ್ಗೆ ನಾನು ಹೆಚ್ಚಾಗಿ ಹೇಳಕ್ಕೆ ಹೋಗೋದಿಲ್ಲ. ನಾನು ಹೇಳ್ತಿದ್ದೆ, ನಾನು ಭವಿಷ್ಯ ಹೇಳ್ದಂಗೆ ಹೇಳ್ತಿದ್ದೆ, ಶಶಿ ಸುಮ್ಮನೆ ಕಲ್ತ್ಕೊ, ಮೇಕೆದಾಟು ಏನೋ ಮಾಡ್ತಾ ಇದೀವಿ, ಮೇಕೆದಾಟು ಏನೋ ಮಾಡ್ತಿದ್ದೀವಿ. ಮೇಕೆದಾಟು ಅಂದರೆ ಏನು ಅಂತ ಯಾರಿಗೇನು ಗೊತ್ತು? ನನಗೆ ಯಾರೋ ಒಬ್ಬ ಪುಣ್ಯಾತ್ಮ ಹಾಕಿದ ವಾಟ್ಸಪ್ಪಲ್ಲಿ ಮೇಕೆದಾಟಿಗೂ ಸಿರಾಕ್ಕೂ ಸಂಬಂಧ ಏನು ಅಂತೇಳಿ. ಅದೇ ನನಗೆ ಆ ಮೇಕೆದಾಟಿಗೂ ಸಿರಾಕ್ಕೂ ಸಂಬಂಧ ಇಲ್ಲ, ಆ ಸಂಬಂಧ ಕಲ್ಪಿಸೋದೇ ಜಯಚಂದ್ರ ಕೆಲಸ ಅಂತೇಳಿ ಯುವಕರು ಹೇಳಿದೆ. ನನಗೆ ಏನು ಮಾಡಬೇಕು ಏನು ಬಿಡಬೇಕು ಅಂತಕ್ಕಂಥದ್ದು ಗೊತ್ತಿದೆ, ನಾನು ಎಲ್ಲದೂ ಹೇಳಕ್ ಹೋಗೋದಿಲ್ಲ,
ಮೊದ್ಲು ಹೇಳ್ತಿರಲ್ಲ ಅಣ್ಣ, ಎಲ್ಲಿ ಹೇಮಾವತಿ ಇಲ್ಲಿ ನೀರ್ ತರಕ್ಕೆ ಹೆಂಗ್ ಸಾಧ್ಯ ಜಯಚಂದ್ರ?
ಎಲ್ಲದೂ ಗೊತ್ತಿದೆ. ಒಟ್ಟಿನಲ್ಲಿ ಯಾವುದೋ ರೀತಿಯಲ್ಲಿ ಇದು ಒಂದು ಕಾರ್ಯಕ್ರಮವನ್ನು ರೂಪಿಸ್ತೀನಿ. ಇನ್ನು 6 ತಿಂಗಳೊಳಗಾಗಿ ಹುಲಿಕುಂಟೆ ಮತ್ತು ಗೌಡಗೆರೆಗೆ 2 ಹೋಬಳಿಗೂ ಕೂಡ ಒಂದೊಂದು TMC ನೀರು ಕೊಡಿಸೋದ್ರ ಬಗ್ಗೆ ನಾನು ಆಲೇ ಯೋಚನೆ ಮಾಡಿದ್ದೀನಿ. ಅದ ಯಾವ ಥರ ಯೋಜನೆ ಮಾಡಿದ್ದೀನಿ ಅಂತಕ್ಕಂಥದ್ದು ಯೋಜನೆಗಳು ತಯಾರಾಗ್ತಾ ಇದೆ. ತಯಾರಾಗುವಂಥ ಸಂದರ್ಭದಲ್ಲಿ ನಾನೇ ಇರ್ತೀನಿ, ಎಲ್ಲ ಮುಖ್ಯಸ್ಥನಾಗಿರ್ತೀನಿ. ಆಗ ನಾನು ಯಾವ ರೀತಿ ಕೊಡಬೇಕು ಅದು ಕೊಡ್ತೀನಿ, ಅದ್ರಾಗ ಏನು ತೊಂದರೆ ಇಲ್ಲ. ಇನ್ನೊಂದು, ಈ ಭಾಳ ಜನ ಮಾತಾಡ್ತಾರೆ ವಾಣಿವಿಲಾಸ ಸಾಗರ ಹಾಗೆ ಹೀಗೆ ಅಂತ. ಚಿತ್ರದುರ್ಗ ಭದ್ರಾ ಮೇಲ್ದಂಡೆ ಯೋಜನೆ ಹೋದಾಗ ವಾಣಿವಿಲಾಸಕ್ಕೆ ನೀರು ಕೊಡಬೇಕು ಅಂತ ಯಾವನೋ ಯೋಚನೆ ಮಾಡಲಿಲ್ಲ, ಬರಲೂ ಇಲ್ಲ. ನಾನು Tumkur ನಾಲೆ ಅಂತ ಮಾಡಿ ತರೀಕೆರೆ, ಕಡೂರು, ಹೊಸದುರ್ಗ, ಹಿರಿಯ ಹೊಸದುರ್ಗದಿಂದ ಬರಬೇಕಾದಾಗ ನಾನು ಯೋಚನೆ ಮಾಡಿದೆ, ವಾಣಿವಿಲಾಸಕ್ಕೆ ನೀರು ಕೊಡದೆ ತಪ್ಪಾಗುತ್ತೆ ಅಂತೇಳಿ ನಮ್ಮ ನೀರಲ್ಲೇ 2 TMC ನೀರು ಕೊಟ್ಟರು ವಾಣಿವಿಲಾಸಕ್ಕೆ. Tumkur ನಾಲೆ ಕೊಟ್ಟು ವಿನಃ ಚಿತ್ರದುರ್ಗ ನಾಲೆ ಕೊಡಲಿಲ್ಲ. ಅಲ್ಲೇನು ಮಾಡಿದ್ರು ಹಿರಿಯೂರಿನವರು ಜನ, ನಮಗೆ ಬರೋ ನೀರು ತಗೊಂಡೋಗ್ಬಿಟ್ಟ ಜಯಚಂದ್ರ ಕದ್ಕೊಂಡು ಹೋಗ್ಬಿಟ್ಟ ಅಂತ ನನ್ ಬೈಕಂತಾರೆ. ಕೆಲವು ವಿಚಾರದಲ್ಲಿ ಸತ್ಯ ಹೇಳೋಕ್ಕಾಗಲ್ಲ ನಾವು. ಅದನ್ನೇನಿದ್ರು ಕೂಡ ಅಬ್ಸರ್ವ್ ಮಾಡಬೇಕು, ಎಲ್ಲಿ ಮಾಡಬೇಕು ಅಲ್ಲಿ ಮಾಡಬೇಕಾಗತ್ತೆ. ಇವತ್ತು ಎಂಥದೇ ಆಗಲಿ, ಇವತ್ತು ನಾವು ನೆನೆಸ್ಬೇಕಾಗಿರೋದು SM Krishna ಅವ್ರನ್ನ. SM Krishna ಇಲ್ದಲೇ ಇದ್ದಿದ್ರೆ ಹೇಮಾವತಿ ನೀರು ನಮಗೆ ಕನಸಾಗ್ತಿತ್ತು, ಬರೋಕ್ಕೆ ಸಾಧ್ಯನೇ ಇರಲಿಲ್ಲ. ಈಗ ನಾನು ಇದನ್ನು ಯಾರು ರೆಕಾರ್ಡ್ ಮಾಡ್ಕೊಂಡ್ರೆ ತಪ್ಪಾಗುತ್ತೆ ಅಲ್ಲ. ಈಗ 6ನೇ ತಿಂಗಳು ಹರಿತಾ ಇರೋದು ನೀರು, 6ನೇ ತಿಂಗಳು ಒಂದು ದಿವಸ ಒಂದು ಸೆಕೆಂಡ್ ನಿಲ್ಲದೆ ಹಂಗೆ ನಿರಂತರವಾಗಿ ನೀರು ಹರಿದು ಬರ್ತಾ ಇದೆ. ಇವತ್ತು ಮದ್ಲೂರು ಕೆರೆ, ನಾನು ಮೊನ್ನೆ ಪಾವಗಡದ ಹತ್ರ ನಿಡ್ಗಲ್ ಹತ್ರ ಹೋಗಿ ಒಂದು ಊರಿಗೆ ಹೋಗಿದ್ದೆ. ಅಲ್ಲಿ ಹೋದ್ರೆ ಏನು ಸಿಕ್ಕಾಪಟ್ಟೆ ಕಿಕ್ಕಿರಿದು ಕೂತವ್ರೆ ಜನ. ನಾನು ಹೋಗಿದ್ದು ಗೃಹ ಪ್ರವೇಶಕ್ಕೆ. ಏನು ಎಷ್ಟೊಂದು ಜನ ಇದ್ದಾರಲ್ಲ ಅಂತ ಹೇಳಿ ನೋಡಿದ್ರೆ, ನಿಮ್ಮನ್ನು ಬರೋದಕ್ಕೆ ಕಾಯ್ತಾ ಇದ್ವಿ ಅಲ್ಲ ಅಂದ್ರೆ, ಏನಂದ್ರೆ ನೀವು ಮದ್ಲೂರು ಕೆರೆ ನೀರು ತಂದ ಮೇಲೆ ನಾವು ಈ ಮಟ್ಟಿಗೆ ಇರೋದು ಅಂದ್ರು. ನೋಡೋಣ ಅಂತೇಳಿ ಊರೊಳಗೆ ಹೋಗ್ತೀನಿ. ಅಲ್ಲಿ ಯಾರೊಬ್ಬರು ನನ್ನ ಸ್ನೇಹಿತ ಒಬ್ಬ ತೀರ್ಕೊಂಡಿದ್ದ, KT ಹಳ್ಳಿ. ಅಲ್ಲೋಗಿ ನೋಡ್ತೀನಿ, ಅಡಿಕೆ ಅವರ ವಿಳ್ಯದೆಲೆ, ನಮ್ಮ ಸಿರ ಏನೂ ಇಲ್ಲ ಅದ್ ಮುಂದೆ ನಮ್ಮ ಮಟ್ಟಕ್ಕಿದೆ. ಹೆಂಗಪ್ಪ ಅಂದ್ರೆ ಎಲ್ಲ ನಮ್ಮ ಮದ್ಲೂರು ಕೆರೆ ನೀರು ಬಂದ್ಮೇಲೆ ಸರ್ ಆಗಿದ್ದಿದೆಲ್ಲ ಅಂತಾರೆ. ಇವತ್ತು ಅದಕ್ಕೇನೋ ಗಂಗಾ ಪೂಜೆ ಮಾಡ್ತೀವಿ ಅಂತ ಹೇಳಿ ಮೊನ್ನೆ ಭಾನುವಾರ ಮಾಡಬೇಕು ಅಂತ ಹೇಳಿ ಯೋಚನೆ ಮಾಡ್ತಿದ್ದಾರೆ. ಆವಾಗ ಅದನ್ನ ಪಾಂಪ್ಲೆಟ್ ಮಾಡ್ಕೊಂಡು ಕೊಡೋಕೆ ಹೋಗಿದ್ರಂತೆ. ಅಲ್ಲೋದ್ರೆ ಮಡಕ್ಸಿರ ಆ ಕಡೆ ಎಲ್ಲ ನಮ್ಮಿಂದ ಮದ್ಲೂರಿಗೆ ಬಂದ್ಮೇಲೆ ನಮಗೆ ನೀರು ಬರ್ತಾ ಇರೋದು ಅಂತ ಹೇಳಿ ಅಂತ ಅಂತರ್ಜಲ ಜಾಸ್ತಿ ಆಗಿರ್ತಕ್ಕಂಥದ್ದು. ಬಹುಶಃ ಇದು ಎಲ್ಲೋ ಒಂದು ಕಡೆಗೆ ಯಾವುದೋ ಜನ್ಮದ ಪುಣ್ಯ. ಇವತ್ತು ಅದು ಯಾವ ಋಣ ತಿಂದಿದ್ನೋ ನಿಮ್ದಲ್ಲ, ಅದನ್ನು ಆ ಋಣ ಹರಿಸುವಂಥ ಅವಕಾಶ ದೇವ್ರು ಕೊಟ್ಟ. ನಾನು ರಾಜಕೀಯ ಪ್ರಾರಂಭ ಆದಾಗಲಿಂದಲೂ ಬರೀ ನೀರಿನ ಸುದ್ದಿ ಬಿಟ್ಟರೆ ಬೇರೆ ಯಾವ್ದಕ್ಕೂ ಹೋಗ್ಲಿಲ್ಲ. ಯಾವ ಕಾಲೇಜ್ ಮಾಡಬೇಕು, ಮೆಡಿಕಲ್ ಕಾಲೇಜ್ ಮಾಡಬೇಕು, ಯಾವ ಕಾಲೇಜ್ಗೂ ಹೋಗ್ಲಿಲ್ಲ. ಬರೀ ನೀರೇ ನೀರಿಂದೇ ಒಂದು ಹೋರಾಟ ಮಾಡ್ಕೊಂಡು ಬಂದೆ. ಎಲ್ಲ ಒಂದು ಕಡೆಗೆ ನನಗೆ ದೇವರು ದಾರಿ ತೋರಿಸ್ದ. ಇವತ್ತು ದೇವರು ಅಂತಂದ್ರೆ ಏನಾರು ಇದ್ದರೆ ಅದನ್ನು ಕಣ್ಣಿಗೆ ಕಾಣ್ತಾ ಇರೋದು ನೀರೇ ಬಿಟ್ಟರೆ ವಿನಃ ನೀರಿಲ್ಲದೆ ಇದ್ದರೆ ಯಾವನೂ ಇರೋಕ್ಕೆ ಸಾಧ್ಯ ಇಲ್ಲ. ಇವತ್ತು ಎಲ್ಲೋ ಒಂದು ಕಡೆಗೆ ಇಡೀ ತಾಲ್ಲೂಕಿನಲ್ಲಿ ನೆಮ್ಮದಿಯಿಂದ ನಿಟ್ಟುಸಿರು ಬಿಟ್ಟು ನೀರು ಕುಡಿಯುವಂಥ ವಾತಾವರಣ ಸೃಷ್ಟಿಯಾಗಿದೆ. ಅದು ಭಾಳ ಸಂತೋಷ ಆಗಿದೆ. ನಾನು ಹೆಚ್ಚಾಗಿ ಮಾತಾಡೋಕ್ಕೆ ಹೋಗೋದಿಲ್ಲ. ನಾನು ಇನ್ನೂ ಊಟನೂ ಇಲ್ಲ ಇವತ್ತು. ನಾನು ಬೆಳಗ್ಗೆ 2 ಇಡ್ಲಿ ತಿಂದಿದ್ದು ಬಿಟ್ಟರೆ ಇನ್ನೇನು ತಿಂದಿಲ್ಲ. ಅದಕ್ಕೆ ನಾನೀಗ ಹೋಗ್ತೇನೆ. ನಾನು ಯಾವುದೇ ಕಾರಣದಲ್ಲೂ ಕೂಡ ಈಗಾಗಲೇ ಯೋಚನೆ ಮಾಡಿದ್ದೀನಿ ಹೆಂಗೆ ಮಾಡಬೇಕು ಅಂತೇಳಿ. ನಾನಿನ್ನು ಇನ್ನೊಂದು ತಿಂಗಳು 2 ತಿಂಗಳೊಳಗಾಗಿ ಪ್ಲ್ಯಾನ್ ಮಾಡಿ ಅಧಿಕೃತವಾಗಿ ನೀರು ಕೊಡಿಸುವಂಥ ಕೆಲಸವನ್ನು ನಾನು ಗೌಡಗೆರೆ ಮತ್ತು ಹುಲಿಕುಂಟೆ ಎರಡಕ್ಕೂ ನಾನು ಮಾಡ್ತೇನೆ ಅಂತಕ್ಕಂಥ ಮಾತನ್ನು, ಆ ವಿಶ್ವಾಸ ಇರಲಿ, ನಂಬಿಕೆ ಇರಲಿ. ಅದೇ ಭಾಳ ವರ್ಷ ಬೇಕಾಗಿಲ್ಲ, ಒಂದು 6-7 ತಿಂಗಳೊಳಗಾಗಿ ಒಂದು ಸ್ಟೇಜ್ ತರುವಂಥ ಪ್ರಯತ್ನ ಪಡ್ತೀನಿ ಅಂತಕ್ಕಂಥ ಮಾತು ಹೇಳಿ ನಾನು ಮಾತು ಮುಗಿಸ್ತೇನೆ. ನಮಸ್ಕಾರ.
ಜನನಾಯಕ, ಒಬ್ಬ ಲೀಡರು ಅಥವಾ ಒಬ್ಬ ಮಾನ್ಯ ಶಾಸಕರಿಗೆ 50 ವರ್ಷ ರಾಜಕೀಯ ಮಾಡಿದಾರೆ ಅಂದ್ರೆ ಈ ಅವರು ಸಾರ್ವಜನಿಕರ ಬಗ್ಗೆ ಅವ್ರ ಒಳಗಡೆ ನೈಜವಾಗಿ ಜೆನ್ಯೂನ್ ಆಗಿರ್ತಕ್ಕಂಥ ಇಂಥ ಕಾಳಜಿನ ಅವ್ರನ್ನ ಇಲ್ಲಿವರೆಗೆ ಕರ್ಕೊಂಡು ಬಂದಿದೆ ಅಂತ ಹೇಳಲಿಕ್ಕೆ ನಾನಾದ್ರೂ ಬಯಸ್ತೇನೆ. ಸೊ ಅಂತ ಸಾರ್ವಜನಿಕರ ಬಗ್ಗೆ ಕಾಳಜಿ ಇರ್ತಕ್ಕಂಥ ಸನ್ಮಾನ್ಯ ಶಾಸಕರನ್ನ ಪಡೆದಂತ ಶಿರಾ ಕ್ಷೇತ್ರದ ಜನತೆ ಹಾಗೂ ನಾವೆಲ್ಲ ನಿಜಕ್ಕೂ ನಾವು ಒಂದು ರೀತಿ ನಾವು ಭಾಗ್ಯವಂತರು ಅಂತ ನಾನು ಭಾವಿಸ್ತಾ, ಇವತ್ತಿನ ಕಾರ್ಯಕ್ರಮದ ಬಗ್ಗೆ ನಾನು ಮಾತನಾಡಬೇಕು ಅಂದ್ರೆ ಗ್ರಾಮ ಪಂಚಾಯತಿ ಕಟ್ಟಡದ ಶಂಕುಸ್ಥಾಪನೆ. ಹಾಗೆ ನಮ್ಮ ಗೌಡಪ್ಪ ಅವರು ಹೇಳಿದ್ರು, ಲೈಬ್ರರಿ ಓಪನಿಂಗ್ ಬಂದಾಗ ಇಟ್ಟಂತ ಮೂರು ಬೇಡಿಕೆಗಳು ಮೂರಕ್ಕೆ ಮೂರು ಇವತ್ತು ಈಡೇರುವಂತ ಕಾಲಘಟ್ಟ ಒದಗಿ ಬಂದಿದೆ ಅನ್ನೋದು ಅದು ಸಾಮಾನ್ಯವಾದ ವಿಷಯ ಅಲ್ಲ. ಯಾಕಂದ್ರೆ ಸಾಮಾನ್ಯವಾಗಿ ನಾವು ನೋಡೋದೇನಂದ್ರೆ ಆಯ್ತು ಮಾಡ್ತೀನಿ ಅನ್ನೋಂತ ಏನು ಆಶಯದ ನುಡಿಗಳು ತುಂಬಾ ಸುಲಭವಾಗಿ ಬರ್ತವೆ. ಆದ್ರೆ ಅದನ್ನ ಅನುಷ್ಠಾನ ಮಾಡ್ಲಿಕ್ಕೆ, ಅದನ್ನ ಕೊನೆ ಅಂತಿಮ ಘಟ್ಟಕ್ಕೆ ಲಾಜಿಕಲ್ ಎಂಡ್ ಕರ್ಕೊಂಡೋಗಿ ತಗೊಂಡೋಗಿ ಎಲ್ಲಾ ದಾರಿ ಹುಡುಕಿ ಅಲ್ಲಿ ಅವಕಾಶ ಇದೆಯೋ ಇಲ್ವೋ, ಅನುದಾನ ಇದೆಯೋ ಇಲ್ವೋ ಎಲ್ಲದನ್ನು ಆಲೋಚನೆ ಮಾಡಿ ಅಂತಿಮ ಘಟ್ಟಕ್ಕೆ ತಗೊಂಡೋಗಿ ಅನುಷ್ಠಾನ ಅಂತ ಮುಟ್ಸೋದಕ್ಕೆ ಬೇಕಾದಂತ ಚಾಕಚಕ್ಯತೆ, ಬುದ್ಧಿವಂತಿಕೆ ಮತ್ತೆ ನಾನು ಆಗ್ಲೇ ಹೇಳ್ದಂಗೆ ಅದನ್ನ ಮಾಡ್ಲೇಬೇಕು ಅನ್ನುವಂತ ಒಂದು ಸಂಕಲ್ಪ, ಹಾಗೇನೆ ಸಾರ್ವಜನಿಕರ ಬಗ್ಗೆ ಆ ಕಾಳಜಿ, ಅದು ಎಲ್ಲನೂ ಒಟ್ಟಾಗಿ ಒಂದು ಮಿಕ್ಸ್ಚರ್ ಆಗಿ ಸಾಹೇಬ್ರಲ್ಲಿ ಇರೋದಕ್ಕೆ ಮಾತ್ರ ಆ ರೀತಿ ಕೊಟ್ಟಂತ ಎಲ್ಲ ಮಾತುಗಳು ಅಷ್ಟು ಶಾರ್ಟ್ ಪೀರಿಯಡ್ ಅಲ್ಲಿ ಈಡೇರ್ಲಿಕ್ಕೆ ಸಾಧ್ಯ ಆಗ್ತದೆ. ಜನಗಳು ಇರುವಾಗ ಕಾಯಿಸ್ಬಾರ್ದು. ಇದು ಇಂಥ ಅನೇಕ ನಿದರ್ಶನಗಳು ನಾನು ಸಾಹೇಬ್ರ ಜೊತೆ ಬೇರೆ ಬೇರೆ ದಿನಗಳಲ್ಲಿ ಕಾರ್ಯಕ್ರಮಗಳು ನೋಡ್ತಾ ಇರ್ತೀನಿ. ಬಟ್ ಈಗ ನಾನು ಈ ಏಜ್ ಅಲ್ಲಿ ನನಗೇನೆ ಮಧ್ಯಾಹ್ನ ಊಟ ಮಾಡಿಲ್ಲ ಅಂದ್ರೆ ತಲೆ ಸುತ್ತಾ ಇತ್ತು ಅಂತ. ಪಾಪ ಅವ್ರು ದಿನ ಅದೇ ಪರಿಸ್ಥಿತಿಲಿ ಇರ್ತಾರೆ. ನಾನು ದಿನ ಬೇರೆ ಬೇರೆ ಮುಖಂಡರ ಹತ್ರ ಜಗಳ ಆಡ್ತಿದ್ದೆ, ಸರ್ ನೀವು ಊಟ ಮಾಡಕ್ ಬಿಡದೆ ಕಾರ್ಯಕ್ರಮಕ್ಕೆ ಹೇಳ್ಕೊಂಡು ಹೋಗ್ತೀರ ಅಂತ. ಇವತ್ತು ನಮ್ ಕಾರ್ಯಕ್ರಮಗಳಿಂದ ನಿಮ್ಗೆ ಊಟ ತಪ್ಪಿಸ್ಬಿಟ್ಟಿದ್ದೀವಿ, ದಯಮಾಡಿ ಕ್ಷಮೆ ಇರ್ಲಿ ಸರ್. ಇದು ಇದೇ ರೀತಿ ನಾವು ಏನು ಪ್ರಜಾಪ್ರಭುತ್ವ ಮಾನವ ಸರಪಳಿ ಕಾರ್ಯಕ್ರಮ ಮಾಡಿದ್ವಿ. ಅವತ್ತು ಕೂಡ ಏನಾಯ್ತು, ಇಲ್ಲಿ ತಾವರೆಕೆರೆಯಿಂದ CB ಅಗ್ರಹಾರದವರೆಗೆ ನಮ್ದು ಶಿರಾ ಸ್ಟ್ರೆಚ್ ಅಲ್ಲಿ ಜನಗಳದ್ದು ಒಂದು ಮಾನವ ಸರಪಳಿ ಮಾಡಿದ್ವಿ. ಅವತ್ತು ಕೂಡ ಏನಾಯ್ತು, ಉದ್ಘಾಟನಾ ಕಾರ್ಯಕ್ರಮ ಇಲ್ಲಿ ಆಯ್ತು. ಆದ ನಂತರ ಎಲ್ಲ ಮಾನ್ಯ ಸಚಿವರಾದಿಯಾಗಿ ಎಲ್ಲರೂ ಶಿರಾವರೆಗೆ ಬಂದು ಶಿರಾಯಿಂದ ಮುಂದಕ್ಕೆ ಅಲ್ಲಿ ಅಂದ್ರೆ Tumkur ಲ್ಲಿ ಇನ್ನೊಂದು ಕಾರ್ಯಕ್ರಮ ಇದ್ರಿಂದ ಹೊರಟ್ರು. ಅವಾಗ ಎಲ್ರು ಅಲ್ಲಿ ಒಂದು ಅಂಬಾರಿ ಬಸ್ ಅರೇಂಜ್ ಆಗಿತ್ತು. ಅವತ್ತು ಕೂಡ ಸಾಹೇಬ್ರು ಎಲ್ಲರೂ ಇನ್ನೇನು ಇಲ್ಲಿಗೆ ಮುಗೀತು, ಜನ ಅಲ್ಲಲ್ಲಲ್ಲೇ ಈಗ ಆಲ್ರೆಡಿ ಎಲ್ಲ ಡಿಸ್ಪರ್ಸ್ ಆಗಿದ್ದಾರೆ, ಅಲ್ಲಲ್ಲಲ್ಲೇ ಒಂದು 10 ಜನ 20 ಜನ ಇರ್ಬೋದು, ಇನ್ನೇನಿಲ್ಲ ಶಿರಾದಲ್ಲಿ ಸ್ಟಾಪ್ ಮಾಡೋಣ ಅಂತ ಕೆಲವರು ವಾದ. ಸರ್ ಇಲ್ಲ ಸರ್, ಜನ ಪಂಚಾಯತ್ ವ್ಯಾಪ್ತಿಗಳಲ್ಲೇ ಅಲ್ಲಿ ಕಾಯ್ತಾ ಇದಾರೆ ಅಂತ ಅಂದಾಗ 5 ಜನ ಇರ್ಲಿ 10 ಜನ ಇರ್ಲಿ ರೀ, ಹೋಗ್ ಬರೋಣ ಅಂತ ಸಾಹೇಬ್ರು ಸೀದಾ ಟೋಲ್ ವರ್ಗೆ, ಇಲ್ಲಿ ಕರ್ಜೀವನಹಳ್ಳಿ ಟೋಲ್ ವರ್ಗೆ ಹೋಗಿ ಎಲ್ರೂನು ವಿಶ್ ಮಾಡಿ ಎಲ್ರೂನು ಮಾತಾಡ್ಸ್ಕೊಂಡು ಅಲ್ಲಿ ಮತ್ತೆ ತರೂರು ಗ್ರಾಮ ಪಂಚಾಯತಿ ಅಂತ್ಯ ಮಾಡಿ ಅಲ್ಲಿ ಎಲ್ಲರ ಜೊತೆ ಒಂದು ಫೋಟೋ ಸೆಷನ್ ಮಾಡಿ ಆಮೇಲೆ ಟಿಫನ್ ಬಂದ್ರು.
ಜನಕ್ಕೆ ಸ್ಪಂದಿಸಿದರು ಎಂಬುದನ್ನ ನಮ್ಮ ಹರೀಶ್ ಸಾಹೇಬರು ಸ್ವಲ್ಪ ಸೂಕ್ಷ್ಮವಾಗಿ ಹೇಳಿದರು.
ಇವತ್ತು ನಾವು ನೋಡ್ತಾ ಇದ್ದೀವಿ, ಇವತ್ತೇನಾದರೂ ನೀರಿನ ಬಗ್ಗೆ ಕಾಳಜಿ ಐತೆ ಅಂದರೆ ಅದು ನಮ್ಮ ಜಯಚಂದ್ರ ಸಾಹೇಬ್ರಿಗೆ ಬಿಟ್ಟರೆ ಬೇರೆ ಯಾರಿಗೂ ಇಲ್ಲ ಅಂತಂದು ನನ್ನ ಅಭಿಪ್ರಾಯ. ಯಾಕೆ ಅಂದರೆ ನಾವು ಅವತ್ತು ಅವರು ಇಲ್ಲಿ ನಮ್ಮ ತಾಲೂಕಿಗೆ ಬಂದು MLA ಆದಾಗ್ಲಿಂದಲೂ ಕೂಡ ನಾವು ಅವ್ರನ್ನ ಅಬ್ಸರ್ವ್ ಮಾಡ್ತಾ ಇದ್ದೀವಿ. ಅವರು ಹೆಚ್ಚಿನ ಒತ್ತಡ ಕೊಡೋದು, ಒತ್ತು ಕೊಡೋದು ನೀರಾವರಿ ವಿಚಾರಕ್ಕೆ. ಯಾವ ಕೆರೆಗಳಿಗೆ ನೀರು ತರಬೇಕು, ಯಾಕೆ ತರಬೇಕು, ಏನು ಎಂಬ ವಿಚಾರಕ್ಕೇ ಜಾಸ್ತಿ ಅವರು ಒತ್ತು ಕೊಡೋದು. ಕಾರಣ ಇಷ್ಟೇ, ಯಾಕೆಂದರೆ ನೀರೊಂದು ಕೊಟ್ಟರೆ ರೈತರು ಅವ್ರ ಜೀವನ ಅವರು ಸಾಗಿಸ್ತಾರೆ, ಅವರು ಸಮೃದ್ಧಿಯಾಗಿರ್ತಾರೆ. ಅವ್ರು ಚೆನ್ನಾಗಿದ್ದರೆ ನಮ್ಮ ಗ್ರಾಮ ಚೆನ್ನಾಗಿರ್ತೈತೆ, ನಮ್ಮ ತಾಲೂಕು ಚೆನ್ನಾಗಿರ್ತೈತೆ, ದೇಶ ಚೆನ್ನಾಗಿರ್ತೈತೆ. ಹಾಗಾಗಿ ಅವರು ಹೆಚ್ಚಿನ ಒತ್ತಡ ಒತ್ತು ಕೊಡ್ತಾ ಇರೋದು ಅಂತಂದರೆ ನೀರಾವರಿ ವಿಚಾರಕ್ಕೋಸ್ಕರನ. ಆದ್ದರಿಂದ ಈಗ ನಿಮ್ಗಾಗಲೇ ಗೊತ್ತಿದೆ ಅವರು ಎಷ್ಟು ಕಷ್ಟಪಟ್ಟು ಕಳ್ಳಂಬೆಳ್ಳ ಕೆರೆಗೆ, ಮದ್ಲೂರು ಕೆರೆಗೆ ಹಾಗೂ ಶಿರಾ ಕೆರೆಗೆ ಹಾಗೂ ಈ ನಡುಮಧ್ಯೆ ಬರ್ತಕ್ಕಂಥ ಸುಮಾರು 10-15 ಕೆರೆಗಳಿಗೆ ನೀರು ಕೊಟ್ಟು ಈಗ ನಮ್ಮ ಏರೂರು ಗ್ರಾಮದವರೆಗೂ ನೀರು ಹರಿಸ್ಬೇಕು ಅಂತಂದು
34 ಈಗ.
34 ಕೆರೆ ತುಂಬಿ ಈಗ ಏರೂರು ಗ್ರಾಮದವರೆಗೂ ಸುವರ್ಣಮುಖಿ ನದಿಗೆ ಅಡ್ಲಾಗಿ ಕಟ್ಟಿರ್ತಕ್ಕಂಥ ಎಲ್ಲ ಬ್ಯಾರೇಜುಗಳನ್ನು ನಾನು ತುಂಬಿಸ್ತೀನಿ ಅಂತ ನಮಗೆ ಮಾತು ಕೊಟ್ಟಿದ್ರು. ಡಿಸೆಂಬರ್ ತಿಂಗಳಾದ್ರೂ ಪರವಾಗಿಲ್ಲ, ನಾನು ನೀರು ಹರಿಸ್ತೀನಿ ಅಂತಂದರು. ಈಗ ಸುಮಾರು ಆಲೆ ಅವರು ಹೇಳಿದ್ದ 5 ತಿಂಗಳು, ಈಗ 6ನೇ ತಿಂಗಳಲ್ಲಿ ನೀರು ಹರಿತಾ ಇದೆ. ಹಾಗಾಗಿ ನೀವು ಅವರು ರೈತರ ಬಗ್ಗೆ ಎಷ್ಟು ಕಾಳಜಿ ಇದೆ ಅನ್ನೋದನ್ನ ಈ ವಿಚಾರದಲ್ಲೇ ನೀವು ತಿಳ್ಕೊಬೋದು. ಹಾಗಾಗಿ ನಾವು ಈ ದಿನ ಈ ಸಂದರ್ಭದಲ್ಲಿ ನಾವು ಅವ್ರನ್ನ ಮತ್ತೊಮ್ಮೆ ಕೇಳ್ಕೊಳ್ಳೋದಿಷ್ಟೇ, ನಮ್ಮ ಗೌಡಗೆರೆ ಹೋಬಳಿ ನಮ್ಮ ತಾಲೂಕಿನಲ್ಲೇ ಬರಡು ಪ್ರದೇಶ. ಈ ಏರಿಯಾದಲ್ಲಿ ಅಂತರ್ಜಲ ಭಾಳ ಕಮ್ಮಿ. ಹಾಗಾಗಿ ಇರತಕ್ಕಂಥ ಒಂದು 15-20 ಕೆರೆನ ತಾವು ದಯಮಾಡಿ ಯಾವುದೋ ಮುಖಾಂತರ ಈಗ ಕೋರ್ಟಲ್ಲಿ ಮೇಕೆದಾಟು ನಮ್ಮ ಪರವಾಗಿ ಬರ್ತೈತೆ ಅಂತಂದು ಅವತ್ತು ನಮಗೆ 100ಕ್ಕೆ 100 ಹೇಳಿದ್ರು ಅವರು. ನೀವು ಯಾವುದೇ ಸ್ಟ್ರೈಕ್ ಮಾಡಬೇಡ್ರಿ, ಅದು ಆಗೋವರೆಗೂ ಯಾವ ಕಾರಣಕ್ಕೂ ನೀವು ಮುಂದುವರಿಬೇಡ್ರಿ, ಸುಮ್ಮನಿರಿ, ನಾವು ಗ್ಯಾರಂಟಿ ಅದನ್ನು ಆಮೇಲಿಂದ ಏನು ಮಾಡಬೇಕು ಅಂಬುದನ್ನ ನಾನು ಆಲೋಚನೆ ಮಾಡ್ತೀನಿ ಅಂತಂದು ಹೇಳಿದರು. ನಾವು ಅದರಂತೆ ಸುಮ್ಮನಾದ್ವಿ. ಈಗ ನಮಗೂ ಒಂದು ಧೈರ್ಯ ಇದೆ ಮೇಕೆದಾಟು ವಿಚಾರದಲ್ಲಿ. ಎಲ್ಲ ಒಂದು ಕಡೆ ನಮಗೆ ನಮ್ಮ ಹೇಮಾವತಿ ನದಿಯಿಂದ ನಮ್ಗೆ ಅಷ್ಟ ಇಷ್ಟ ನೀರು ಸಿಗ್ಬೋದು ಅನ್ನೋ ಒಂದು ಆಶಾಭಾವನೆನ ನಾವು ಇಟ್ಕೊಂಡಿದ್ವಿ. ಆದ್ದರಿಂದ ದಯವಿಟ್ಟು ಸಾಹೇಬ್ರಲ್ಲಿ ನಾವು ವಿನಂತಿ ಮಾಡ್ಕೊಳ್ಳೋದಿಷ್ಟೇ, ನಮ್ಗೆ ಏನಾದರೂ ಮಾಡಿ ಈಗ ಹುಲಿಕುಂಟೆ ಹೋಬಳಿ ಕೊಟ್ಟಿದ್ದೀರಾ, ಕಳ್ಳಂಬೆಳ್ಳ ಕೊಟ್ಟಿದ್ದೀರಾ, ನಮ್ಮ ಗೌಡಗೆರೆ ಹೋಬಳಿಗೂ ಸ್ವಲ್ಪ ನೀರಿನ ವ್ಯವಸ್ಥೆಯನ್ನು ಮಾಡಿ ನಮ್ಮ ಎಲ್ಲರಿಗೂ ಪುನೀತರಾಗಂತೆ ನೀವು ಮಾಡಬೇಕು, ನಮ್ಗೆ ಅನುಕೂಲ ಮಾಡಿಕೊಡ್ಬೇಕು ಅಂತಂದು ನಿಮ್ಮಲ್ಲಿ ಈ ವೇದಿಕೆಯಲ್ಲಿ ಮತ್ತೊಮ್ಮೆ ವಿನಂತಿಸ್ಕೊಳ್ತಾ, ನಾವು ಈಗಾಗಲೇ ಅವ್ರಿಗೆ ಒಂದು ಮೆಮೊರಾಂಡಮನ್ನು ಸಹ ಕೊಟ್ಟಿದ್ದೀವಿ ಅದರ ಬಗ್ಗೆ. ಹಾಗಾಗಿ ಅವರು ನಮ್ಮ ಗಾಯತ್ರಿ ವಿಚಾರದಾಗೂ ಅಷ್ಟೇ, ನಾ ಅದನ್ನೇನಾದರೂ ಮಾಡಿ ಮಾಡಿಸ್ತೀನಿ ಅಂತ ಹೇಳಿದ್ದಾರೆ. ನಮ್ಗೆ ತುಂಬ ಆಶಾ ಭಾವನೆ ಇದೆ. ಈ ವಿಚಾರಗಳನ್ನ ಇವ್ರು ಬಿಟ್ಟರೆ ಬೇರೆ ಯಾರು ಮಾಡೋಕ್ಕಾಗಲ್ಲ. ನೀವೇನಾದರೂ ಮಾಡಿದ್ರೆ ನಾವು ಈ ವಿಚಾರಕ್ಕೆ ನಾವು ಕೈ ಹಾಕಕ್ಕೆ ಹೋಗಲ್ಲ, ನಾವು ಸುಮ್ಮನೆ ಇರ್ತೀವಿ, ನಮ್ಮ ಹಣೆ ಬರ ಅಂತ ನಾವು ಸುಮ್ಮನಾಗಬೇಕಾಗುತ್ತೆ.